ಹಲೋ ದೇವರಾಜ್, ಎಲ್ಲಿದ್ಯಾ?
ಮನೇಲಿದ್ದೀನ.
ನಿಮಗೆಲ್ಲ ಇವತ್ತು ಇಂಪಾರ್ಟೆಂಟ್ ಇರೋ ಜಾಗ ಕರ್ಕೊಂಡೋಗ್ತಾ ಇದೀನಿ, ಎಲ್ಲರೂ ರೆಡಿ ಆಗ್ರಿ.
ಹಾಂ, ಎಲ್ಲಿಗೆ ಮಗ?
ಎಲ್ಲಿಗೆ ಅಂತ ಮಾತ್ರ ಕೇಳಬೇಡ, ಎಲ್ಲರನ್ನೂ ಎತ್ತಾಕಬಾ ಅಷ್ಟೇ.
ಯಾಕ ಮಗ ಅರ್ಜೆಂಟು ಅಂತ ಫೋನ್ ಮಾಡಿದ್ರಲ್ಲ, ಏನು ಮಗ ಅರ್ಜೆಂಟು ಅಂತ ಅರ್ಜೆಂಟು?
ಮಗ ಶ್ರೀಕಂಠ ಫೋನ್ ಮಾಡಿ ಅರ್ಜೆಂಟಾಗಿ ಬಾ ಅಂತಂದ. ಎಲ್ಲಿಗೆ ಅಂತ ಕೇಳಿದ್ರೆ ಎಲ್ಲಿಗೆ ಅಂತ ಕೇಳಬೇಡ, ಮೊದಲು ಬಾ ಅಂತಂತಾನೆ.
ಹೌದಾ?
ಆದದ್ದಾಗ್ಲಿ ಬಾ ಮಗ, ಹೋಗೋಣ.
ನಡಿ ಮಗ, ಆಯ್ತು ಹೋಗೋಣ.
ಅಯ್ಯ, ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಇದಕ್ಕೆಲ್ಲ ಯಾವ ತಲೆ ಕೆಡ್ಸ್ಕೊತಾನೆ. ಹೋಗೋಣ.
ಹಾಂ ನಡಿ ಮಗ, ಆಯ್ತು ಹೋಗೋಣ.
ಸರಿ ಸರಿ ಸರಿ. ಹಾಂ,
ಸ್ಟಾಪ್ ಮಾಡ್ರೋ ಮುಂಡೆ ಮಕ್ಕಳ, ಸ್ಟಾಪ್ ಮಾಡು, ಸ್ಟಾಪ್ ಮಾಡು, ಸ್ಟಾಪ್ ಮಾಡಿ. ಅಯ್ಯೋ ಮುಂಡೆ ಮಕ್ಕಳ, ನನ್ನ ಬಿಟ್ಟು ಎಲ್ಲ ಹೋಗ್ತೀರಾ?
ಅಯ್ಯ, ಮಾತಾಡಿದ್ರೆ ಬರೀ ಮುಂಡೆ ಮಕ್ಕಳ ಮುಂಡೆ ಮಕ್ಕಳ ಅಂತಂತೀಯ, ಅದೇ ನನ್ನ ಕೋಪ ಬರೋದು. ಆಯ್ತಿರ್ಲಿ, ಒಳಗೆ ಕೂತ್ಕೋ. ನಾವು ಹೋಗೋ ಪ್ಲೇಸ್ ಅಂತದ್ ಗೊತ್ತಾ? ತುಂಬ ಡೇಂಜರ್ ಪ್ಲೇಸ್ ಅಂತೆ. ಹೋಗೋಣ ಬಾ ಬಾ, ಕೂತ್ಕೋ ಕೂತ್ಕೋ. ಅಯ್ಯಪ್ಪ, ಏನೋ ಮಗ, ಒಂದ್ ಗಂಟೆ ಹೋಗ್ಬಿಟ್ಟು ನಾನು ನೋಡು. ಏ ತಿಮ್ಮಣ್ಣ, ತಿಮ್ಮಣ್ಣ,
ನಿದ್ದೆ ಮಾಡ್ರ ಬಿಡ್ರಾಯ. ಯಾಕೆ ನಾವು ಗೊರಕೆ ಹೊಡೆದ್ ಹೇಗೆ?
ಯುವರಾಜ ಯುವರಾಜ, ಇರವೆರಡು ಬೀಜನ ಬಾಯಿಗೆ ಬಿಡಿಸ್ಬಿಟ್ನಲ್ಲ ಅವನು.
ನಂದು ಎರಡು ಬಾಯಿ ಬಂದ್ಬಿಟ್ಟಿದ್ದು ಕಣೋ. ಥೂ ಥೂ.
ಅಪ್ಪ ಬಂದರು ಕೊನೆಗೂ ನನ್ನ ಮಕ್ಕಳ್ರು. ದೆವ್ವ ಭೂತ ಅಂದರೆ ಭಯ ಇಲ್ವಂತೆ ನನ್ನ ಮಕ್ಕಳ್ರಿಗೆ. ಭಯ ತೋರಿಸ್ತೀನಿ ನಾನು, ನನ್ನ ಮಕ್ಕಳ್ರು ಹುಚ್ಚೆ ಊಹಿಸ್ತೀನಿ ನಿಮಗೆ. ಬರ್ರಿ ನನ್ನ ಮಕ್ಕಳ್ರ.
ನೋಡು, ಕೊನೆಗೂ ಬಂದ
ಎಷ್ಟೊತ್ರ ಬರೋದು, ಕಾಯ್ದು ಕಾಯ್ದು ಸಾಕಾಗೋಯ್ತಲ್ರೋ.
ಮಗ. ಹಿಂದೆ ಅವನೆಲ್ಲ ಮುದಿಯ, ಅವನಿಂದ ಲೇಟ್ ಆಯ್ತು
ಸರಿ ಮಗ ನಡಿ, ಆಯ್ತು ಹೋಣ. ಏ ಬಾ ದೇವರಾಜ, ಬಾಡಿಂಗ್ ಕರ್ಕೊಬನ್ನಿ, ಡೆಡ್ ಬಾಡಿಂಗ್ ಕರ್ಕೊಬನ್ನಿದೆಲ್ಲ ಏನಲ್ಲ?
ಯಪ್ಪ, ಅದಕ್ಕೆ ಕಣೋ ಲೇಟ್ ಆಗಿದ್ದು. ನೀನಾದ್ರೂ ಸ್ವಲ್ಪ ಎದುರ್ಕತ್ತಿದ್ಯಾ, ನಮ್ದು ಎರಡು ಬಾಯಿಗೆ ಬಂದ್ಬಿಟ್ಟಿದೆ ಕಣೋ. ಹಾ, ಸದ್ಯ ನೀವಾದ್ರೂ ಬಂದ್ರಲ್ಲಪ್ಪ, ಸಾಕು.
ಅದ್ ಎಲ್ಲಿ ಕರ್ಕೊಂಡೈತೆ 16 ಹೇಳ ಮಗ.
ಈಗ್ಲಾದ್ರೂ ಹೇಳು, ಎಲ್ಲಿಗೋ ಕರ್ಕೊಂಡು ಹೋಗ್ತೀಯಾ?
ಎಲ್ಲಿಗೆ ಅಂತ ಕೇಳಬಾರ್ದು, ಸುಮ್ಮನೆ ಬರ್ತಾ ಇರ್ಬೇಕು.
ಮುಂಡೆ ಮಕ್ಕಳ ಎಲ್ಲಿಗೆ? ಯಾವ್ದಾರ ಹೇಳ್ರಿ.
ಓಯ್ ನಡಿಯ ಸುಮ್ಮನೆ. ಬರ್ರೋ, ಇದೆ ಮನೆ.
ಇದೇನಾ?
ಹಾಂ ಬರ್ರಿ, ನಡೀರಿ ಎಲ್ಲಾರು.
ಹಾಂ ಹಾಂ ಹಾಂ.
ನನ್ನ ಮಕ್ಕಳ ಐತೆ ನಿಮಗೆ ಇವತ್ತೆಲ್ಲ.
ಏನೋ ಸಮಸ್ಯೆ ಇದೆ.
ಏನ್ರ ಇದು, ಏನೋ ಕರ್ಕೊಂಡು ಹೋಗ್ತೀನಿ, ಎಲ್ಲೋ ಕರ್ಕೊಂಡು ಹೋಗ್ತೀನಿ, ಏನೋ ತೋರಿಸ್ತೀನಿ ಅಂತ ಕರ್ಕೊಂಬಂದು ಇಲ್ಲಿ ಬಿಟ್ಟಾಕ್ಬಿಟ್ಟು ಹೋಗ್ಬಿಟ್ನಲ್ಲ ಇವನು.
ಅವನ್ ಸವಾಸ ಮಾಡಿ ನಾನು ಬಂದಿದ್ದಾಯ್ತಲ್ವಾ?
ಪ್ರತಾಪನ ಕರ್ಕೊಂಬರಕ್ಕೆ ಹೋಗಿರ್ಬೇಕು. ಸರಿ, ಅವ್ನು ಬರೋವರೆಗೂ ಆ 90 ಎಲ್ಲ ತಕೊಂಬಂದ್ಬಿಟ್ಟು ಒಬ್ರು ಒಂದೊಂದು 90 ಹಾಕೊಂಡು ಜಿಮ್ ಅಂತ ಸ್ವಲ್ಪ ಕುತ್ಕೊಳ್ಳೋಣ, ಸರಿನಾ?
ಗುಮ್ ಅನ್ಸುವಂತೆ ಅಲ್ಲಿ ನೋಡು, ಗುಮ್ ಅಂತವನ.
ಏನು ಇದು ದರಿದ್ರ ಈ ಥರ? ಅಯ್ಯ, ಇದೊಂದು ಬೇರೆ ಒಕ್ಕರ್ಸ್ಕೊಂಡ್ಬಿಟ್ಟದೆ ನಮಗೆ. ಆಯ್ತಾ,
ಒಬ್ರು ಸವಾಲಿ ಅವನ.
ಏನು ಎದುರ್ಸದ ಏನು? ತಿಮ್ಮಣ್ಣ ಎದಳ ಎದಳ.
ಏನೋ ಸಮಸ್ಯೆ ಇದೆ, ಒಂದ್ 90 ಕುಡಿ, ಕುಡ್ದು ಬಿಟ್ಟು ಹೋಗೋಣ.
ಲೋ ದೇವರಾಜ, ಈ ಕರ್ಮ ನೋಡಕ ಅಲ್ಲಿಂದ ಇಲ್ಲಿ ಬರ್ಬೇಕಾಗಿತ್ತ ನಾನು? ಹೋಗೋ, ಎದ್ದೋಗಿ ಒಂದು ಎಣ್ಣೆನ ತಗೊಂಬ ಹೋಗಿ.
ಏ ನೀರಕ್ಕೆ ಕುಡಿಯೋ ಮುದಿಯ.
ನೀನ್ ಕುಡಿಯೋ ನನ್ನ ಮಗನೇ, ನಾನ್ ಕುಡ್ದಷ್ಟು ಕುಡ್ದಿಲ್ಲ, ನೀನು ಮುಚ್ಕೊಂಡ್ ಕುಡಿಯೋ.
ಈ ಮುದಿನ ಕರ್ಕೊಂಬಂದು ತಪ್ಪು ಮಾಡ್ಬಿಟ್ವಲ್ಲೋ.
ಹೇಳ್ದೆ ಬೇಡ ಅಂತ.
ಮಗ, ಇಲ್ಲ ಅಂಥದ್ದೇನೂ ಇಲ್ಲ. ಈ ನನ್ನ ಮಕ್ಕಳಿಗೆ ಎದುರಿಸ್ಬೇಕು ಅಂತ ನಾನು ಅಲ್ಲಿಂದ ಇಲ್ಲಿವ್ರು ಕರ್ಕೊಬಂದಿದ್ದೀನಿ. ಭಯ ಪಡೋದೇನಿಲ್ಲ, ಆಯಿತಾ?
ಮಗ ಶ್ರೀಕಾಂತ, ನನಗೆಲ್ಲ ಹೇಳಿದ್ಯಲ್ವಾ, ಬಾ ನಾನು ನೋಡ್ಕೊತೀನಿ. ಏನು ಮಾಡ್ತಾರೆ ನೋಡೋದ ಬಾ ಈ ಮಕ್ಕಳು.
ನಮ್ಮ ಮಕ್ಕಳು ಏನು ಮಾಡ್ತಾವ್ರ?
ನನ್ನ ಬಿಟ್ಬಿಟ್ಟು ಕುಡಿತಾ ಇದ್ರಲ್ಲ,
ಇನ್ನು ಬಿಟ್ಟು
ಫುಲ್ ಟೈಟ್ ಆಗ್ಬಿಟ್ಟಿದ್ದೀರಾ.
ಬರೀ ಎಣ್ಣೆನೇ ಹೊಡಿತಾ ಇದೀರ, ಪದಾಗಿದ ಬಿಡ್ರಲ್ಲ.
ಆಡುವರಿಲ್ಲ.
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಈ ಎಣ್ಣೆ ಹೊಡೆದಾಗ ಯಾವ ಕುಳಿತವ ಮುದಿಯ.
ಹೆಂಗೆಂಗೋ ಇದ್ದವನು ಹಿಂಗಾಗ್ಬಿಟ್ಟೆ.
ಲೋ ಕರಿಯ, ಲೇ ತಿಮ್ಮ, ಇಲ್ಲಿ ಬಾರ್ಲ ಇಲ್ಲಿ. ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬಾನಾರೆ ಏರಿ ಬಂದು ತೇರ ಏರಿ ಸೂರ್ಯ ಬಂದ, ಬೆಳ್ಳಿ ಮೂಡಿತು ಕೋಳಿ ಕೂಗಿತು.
ಸಾಲುತ್ತಿಲ್ಲವೇ ಎಣ್ಣೆ ಸಾಲುತ್ತಿಲ್ಲವೇ, ಇನ್ನ 90 ಬೇಕಲ್ಲವೇ ಮಗ.
ಲೋ ಆಡಿ ಸಾಕು, ಮಲ್ಕೊಳ್ರಿ, ರೆಸ್ಟ್ ಮಾಡ್ರಿ, ನಾಳೆ ಹೋಗೋಣ.
ಮುದಿಯ ಸಾಕು ನಡೆಯ ಮುಳುಗನ,
ರೋ ಇಲ್ಲಿ ಮಲಗದ್ ಬೇಡ, ಬರ್ರಿ ಅಲ್ಲಿ ಮಲಗೋಣ.
ಬೇಗ ಹೋಗೋಣ ಬರಲೇ ಮುದಿಯ.
ನಡೆಯಲ್ಲ.
ನಿಧಾನ ದೇವರಾಜ, ನಿಧಾನ.
ಏ ಮುದಿಯ ಕಲ್ಲ ಎತ್ತಕಲ್ಲ.
ಏ ಎಲ್ಲ ಮಲ್ಕೊಳ್ರ, ನನ್ನ ರೂಮ್ಗೆ ಹೋಗಿ ಮಲ್ಕತ್ತೀನಿ. ನಿಮಗೆಲ್ಲ ಐತೆ, ರಾತ್ರಿ ಮಾಡ್ತೀನಿ. ಕುಡ್ದಿರೋದೆಲ್ಲ ಇವತ್ತು ಇಳಿಸ್ತೀನಿ ನನ್ನ ಮಕ್ಕಳಿಗೆ. ಭಯ ಏನಂತ ನಾನು ತೋರಿಸ್ತೀನಿ. ಭಯ ಈಗ ತೋರಿಸ್ತೀನಿ. ಭಯ ಕುಡ್ದಿರೋದೆಲ್ಲ ಇಳ್ದೋಗ್ಬಿಡ್ಬೇಕು ನನ್ನ ಮಕ್ಕಳ್ರಿಗೆ, ಹುಚ್ಚ ಹೊಯ್ಕೊಂಡು ಹೋಗ್ಬೇಕು ನನ್ನ ಮಕ್ಕಳ್ರು. ಐತೆ ಈಗ.
ಅವ್ನು ಏನು ಮಾಡ್ದ, ಅವನು ಏನು ಮಾಡ್ದ ಏನೋ ಕೊಟ್ಟಿರೋ ಬೈಕ್ ಕುಡಿದ್ರೆ ನಶೆ ಎಲ್ಲ ಇಳ್ದೋಗ್ಬಿಡ್ತಲ್ಲ. ನೋಡು, ಏನಾಯ್ತು ನೋಡು.
ಏ ನಾನು ಹೋಗಲ್ಲ, ಹೋಗಪ್ಪ ಮಗ, ನೀನು ಹೋಗ.
ಇಲ್ಲ ನೋಡ, ಹೋಗ.
ಏ ಮಗ, ಅದ ನೋಡೋದಲ್ಲಿ
ಏ ಮುದಿಯ, ಅಲ್ಲಿ ಏನೈತೆ ಒಳಗಡೆ ನೋಡುವಾಗ ಮುದಿಯ.
ನೀವೇ ನೋಡಾಗ್ರಿ.
ಹೋಗ ನೋಡು ಹೋಗ ಮುದಿಯ.
ಇರ್ಲಿ ಇರ್ರಿ ಇರಿ ಇರಿ. ನಾವೆಲ್ಲ ಫ್ರೆಂಡ್ಸು, ಎಲ್ಲ ಚೆನ್ನಾಗಿರ್ಬೇಕು. ನಾವೆಲ್ಲ ಕುಚುಕು ಕುಚುಕು ಫ್ರೆಂಡ್ಸ್ ಇದ್ದಂಗೆ. ಹಾಂ, ಇರಿ ಇರಿ. ನಾನು ನಿಮ್ಮೆಲ್ಲರಿಗಿಂತ ಧೈರ್ಯವಂತ, ಧೈರ್ಯ ಜಾಸ್ತಿ. ಹೋಗಿ ನಾ ಬಡಿತೀನಿ first. Follow me please, follow follow.
ಮಗ, ಅವನಿಗೇನೋ ಆಗ್ಬಿಡೈತೆ. ನನ್ಗೆ ಒಂದೇ ಒಂದು ಪರಿಹಾರ ಐತೆ. ಚಟಪಟ ಸ್ವಾಮೀಜಿ ಅಂತ ಇದ್ದಾರೆ, ಅವ್ರ ಹತ್ರಕ್ಕೆ ಹೋದ್ರೇ ಕ್ಲಿಯರ್ ಆಗೋದು. ಹೋಗೇ ಚಟಪಟ ಚಟಪಟ ಸ್ವಾಮೀಜಿ, ನಮ್ಮ ಹುಡುಗಂಗೆ ಸ್ವಲ್ಪ ಏನೋ ಆಗ್ಬಿಟ್ಟಿದೆ, ದಯವಿಟ್ಟು ನಿಮ್ಮ ಹತ್ರ ಪರಿಹಾರ ಕೇಳಕ್ಕೆ ಬಂದಿದ್ದೀವಿ, ಪರಿಹಾರ ಕೊಡಿಸಿ ಸ್ವಾಮೀಜಿ. ನಿಮ್ಮ ಹತ್ರ ಬಂದ್ಬಿಟ್ಟಿದ್ದೀವಿ, ಎಲ್ಲರೂ ಇದ್ದೀವಿ ಇಲ್ಲಿ.
ಚಟಪಟ ಚಟಪಟ ಸ್ವಾಮೀಜಿ ಹತ್ರ ಬರಬೇಕು ಅಂದರೆ ಟೋಕನ್ ತಗೊಂಬರ್ಬೇಕು. ಏನು ತರಬೇಕು? ಟೋಕನ್ ತಗೊಂಬರ್ಬೇಕು.
ಅಪ್ಪ ಸ್ವಾಮೀಜಿ, ನಾವು ಅಲ್ಲಿ ನೋಡಿ ಹೆದರ್ಕೊಂಬಿಟ್ಟು ನಿಮ್ಮನ್ನ ನೋಡಿ ಇನ್ನೂ ಹೆದರ್ಕೊತಿದ್ದೀವಲ್ಲ ಸ್ವಾಮೀಜಿ. ಸ್ವಾಮೀಜಿ,
ಮಕ್ಕಳ, ನಿಮ್ಮ ಕಷ್ಟಗಳೆಲ್ಲ ನನಗೆ ಗೊತ್ತು ಕಂಡ್ರು. ನಾನಿರುವುದೇ ನಿಮಗಾಗಿ, ನೀವೆಲ್ಲ ಇರುವುದೇ ಈ ಚಟಪಟಗಾಗಿ.
ನಿಮ್ಮ ಪರಿಹಾರವನ್ನು ನಾನು ಬೇಗ ಬೇಗನೆ ಮುಗಿಸಿಕೊಡುತ್ತೇನೆ. ತಲೆ ಕೆಡಿಸ್ಕೋಬೇಡಿ ಮಕ್ಕಳೇ, ನಾನಿರುವುದೇ ನಿಮಗಾಗಿ. ಚಟಪಟ ಚಟಪಟ. ಇದೇ ಮನೆಯಲ್ಲವೇ?
ಇದೇ ಮನೆ, ಇದೇ ಮನೆ ಸ್ವಾಮೀಜಿ.
ಇದೆ ಇದೆ ಇದೆ.
ನಿಮ್ಮ ಸಮಸ್ಯೆ ಅದೇ ರೂಮಲ್ಲವೇ?
ಅದೇ ಸ್ವಾಮಿ.
ಅದೇ ರೂಮಲ್ಲವೇ?
ಹೌದು ಸ್ವಾಮಿ.
ನಾನಿರ್ಬೇಕಾದ್ರೆ ನೀವೆಲ್ಲ ಯಾಕೆ ಹೆದರ್ಕೋತೀರಾ? ಬನ್ನಿ, ಅಯ್ಯೋ ಬನ್ನಿ ಮಕ್ಕಳೇ, ಹೆದರ್ಬೇಡಿ ಬನ್ನಿ. ನಾನೀಗ ಒಳಗೆ ಹೋಗಿ ಹೊರಗೆ ಬರ್ತೀನಿ, ನೀವೆಲ್ಲ ಇಲ್ಲೇ ಇರಿ, ಸರಿನಾ?
ಆಯಿತು ಸ್ವಾಮಿ.
ಚಟಪಟ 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 ಚಟಪಟ. ಚಟಪಟ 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 ಚಟಪಟ. ಬಾಲಕ, ಮಗು, ಈ ಚಟಪಟ ಸ್ವಾಮೀಜಿ ಹತ್ರ ಇವೆಲ್ಲ ನನಗೆ ನಡೆಯೋದಿಲ್ಲ ನೋಡು. ನೀನು ಏನ್ ಬೇಕಾದ್ರೂ ಮಾಡು, ಆದರೆ ನನ್ನ ನಂಬಿಕೊಂಡು ಬಂದ ನನ್ನ ಭಕ್ತಾದಿಗಳಿಗೆ ಯಾವತ್ತೂ ನೀನು ಆ ಥರ ಮಾಡಬೇಡ. ನೀನು ಯಾರು ನಿನ್ನ ಮೈ ಮೇಲೆ ಬಂದಿದ್ದರೋ ನನಗೆ ಗೊತ್ತುಂಟು, ಗೊತ್ತಾ?
ಏಯ್, ಎಂತ ಚಟಪಡ ನೀನು, ನಿನ್ನ ಎಂತ ಚಟಪಡ ನನಗೆ ಗೊತ್ತು ಚೆನ್ನಾಗೆ.
ಚಟಪಟ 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 ಚಟಪಟ.
ನನ್ನ ಮಗನೇ
ಅಯ್ಯಪ್ಪ, ಏಕೆ ಮಗು ಸಮಾಧಾನ ಮಾಡಿಕೋ, ಇಷ್ಟು ಕೋಪ ಒಳ್ಳೇದಲ್ಲ, ಒಳ್ಳೇದಲ್ಲ.
ನಿನಗೆ ಸರಿಯಾಗಿ ಮಾಡ್ತೀನಿ. ಕೋಪ ಈಗ ತೋರಿಸ್ತೀನಿ ಕೋಪ. ಓಡ, ಎಸ್ಕೇಪ್ ಆಗ್ಬೇಕು ನನ್ನ ಮಗನೇ. ಓಡು, ನಿಂಗೈತೆ ಓಡು.
ಸ್ವಾಮಿಗಳೇ,
ಚಟಪಟ ಚಟಪಟ ಚಟಪಟ. ನೋಡಿ, ನಿನ್ನ ಸ್ನೇಹಿತನಿಗೆ ಯಾವುದೋ ದೊಡ್ಡ ಆತ್ಮ ತೊಂದರೆ ಕೊಡ್ತಾ ಇತ್ತು. ನಾನು ಬಂದು ಅವನಿಗೆಲ್ಲ ಥರ ಟ್ರೀಟ್ಮೆಂಟ್ ಕೊಟ್ಟು ಓಡಿಸಿದ್ದೀನಿ. ಇನ್ನು ನೀವು ನಿನ್ನ ಫ್ರೆಂಡ್ ಜೊತೆ ನೆಮ್ಮದಿಯಾಗಿ ಇರಬಹುದು. ಏನಂತೀರಾ? ಏನಂತೀರಾ? ಈ ಚಟಪಟ ಚಟಪಟ ಸ್ವಾಮೀಜಿ ಮೇಲೆ ನಿಮ್ಗೆ ಅಷ್ಟು ಭಕ್ತಿ ಇದೆಯಲ್ಲ, ಅಷ್ಟೇ ಸಾಕು. ಚಟಪಟ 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 ಚಟಪಟ. ನಾನು ಇಲ್ಲಿ ಇವರ ಜೊತೆ ದೆವ್ವ ಬಿಡ್ಸಕ್ ಬಂದೆ, ಆ ದೆವ್ವ ನನ್ನೇ ಬಿಡಿಸ್ತಾ ಇದೆ. ಯಪ್ಪ, ಇವ್ರ ಸವಾಸನ ಬೇಡ, ಈ ಚಟಪಟ ಅನ್ನೋದು ಬೇಡ, ಬರಲ್ಲ.
ಸ್ವಾಮೀಜಿ ಕಳಿಸಿದ್ರು ನಮ್ಮನ್ನ, ಬನ್ನಿ ಹೋಗೋಣ. ಶ್ರೀಕಾಂತ, ಓ ಶ್ರೀಕಾಂತ ಮಗ, ಶ್ರೀಕಾಂತ, ಚಟಪಟ ಸ್ವಾಮೀಜಿ ಬಂದಿದ್ರಲ್ಲ.
ಕೈ ಹಿಡ್ಕೊಂಡ್ರು.